ಈ ಸೆಪ್ಟೆಂಬರ್ 1, ಸೆಪ್ಟೆಂಬರ್ 1ನೇ ತಾರೀಕು ಧರ್ಮದ ಉಳಿವಿಗಾಗಿ ಧರ್ಮ ಯುದ್ಧವನ್ನು ನಮ್ಮ ರಾಜ್ಯದ ಅಧ್ಯಕ್ಷ ನೇತೃತ್ವದಲ್ಲಿ ರಾಜ್ಯದ 224 ವಿಧಾನಸಭಾ ಕ್ಷೇತ್ರಗಳು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆ ಕರೆ ಕೊಟ್ಟಿದ್ರು. ಈಗಾಗಲೇ ರಾಜ್ಯದ ಉದ್ದಗಲಕ್ಕೆ ಧರ್ಮದ ಉಳಿವಿಗಾಗಿ ಧರ್ಮಯುದ್ಧ ಪ್ರತಿಭಟನೆಗಳಾಗಿದ್ದಾವೆ. ನಮ್ಮ ರಾಜ್ಯಾಧ್ಯಕ್ಷರು ಭೇಟಿ ಕೊಟ್ಟು ಪೂಜ್ಯ ವೀರೇಂದ್ರ ಹೆಗ್ಗಡೆ ಜೊತೆ ಚರ್ಚೆ ಮಾಡಿ, ಯಾರೋ ಅಯೋಗ್ಯರು, ಈ ಸೆಂಥಿಲ್ ಅಂತ ಒಬ್ಬ ಲೋಕಸಭಾ ಸದಸ್ಯ, ಆತ ಪ್ಯೂರ್ ಲೆಫ್ಟಿಸ್ಟ್, ಎಡಪಂಥೀಯ, ಆತ ಮಂಗಳೂರಿನ ಲೋಕಸಭಾ ಇದರಿಗೆ SP ಆಗಿದ್ದು, ಅದು DC. ಆ ಸಂದರ್ಭದಲ್ಲೇ ಮಂಗಳೂರು ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡ್ತಕ್ಕಂಥ ಷಡ್ಯಂತ್ರವನ್ನು ಮಾಡಿದ್ದಾತ. ಇವತ್ತು ನಮ್ಮ ಹಿಂದೂಗಳ ಶ್ರದ್ಧಾ ಕೇಂದ್ರಗಳ ಮೇಲೆ, ಮಠಮಾನ್ಯಗಳ ಮೇಲೆ ಎಲ್ಲ ಒಂದು ಕಡೆ ಈ ಸರ್ಕಾರ ಟಾರ್ಗೆಟ್ ಮಾಡ್ತಾಯಿದೆ. ನಾವು ಹೇಳ್ತಾ ಇದೀವಿ, ಕೇವಲ ಗಿರೀಶ್ ಮಟ್ಟಣ್ಣ ಅಥವಾ ಮಹೇಶ್ ಶೆಟ್ಟಿ ತಿಮರೋಡಿ ಅಥವಾ ಸುಜಾತ್ ಭಟ್ಟು ಇವರೆಲ್ಲ ಒಂದು ನೆಪ ಮಾತ್ರ. ಇವರಿಂದ ಸಮೀರ್ ಯೂಟ್ಯೂಬರ್ ಚಾನಲ್ ಇವರಿಂದ ಷಡ್ಯಂತ್ರ ನಡೀತಾ ಇದೆ. ವಿದೇಶಗಳಿಂದ ಕಪ್ಪು ಹಣ ಹರಿದು ಬರ್ತಾ ಇದೆ, ಕಪ್ಪು ಹಣ ಹರಿದು ಬರ್ತಾ ಇದೆ. ಇವ್ರು ಎಲ್ಲಿಂದ ಈ ರೀತಿ ಇಷ್ಟು ದಿವಸ ಅನಗತ್ಯವಾಗಿ 3 ತಿಂಗಳ ಅಪಪ್ರಚಾರ ಮಾಡಿದ್ರು. ನಾವು ಹೇಳ್ತಾ ಇದೀವಿ, ಯಾವ ಸೆಂಥಿಲ್ ಲೋಕಸಭಾ ಸದಸ್ಯ, ಅದು ಕಾಂಗ್ರೆಸ್, ಈ ಸಿದ್ದರಾಮಯ್ಯನವರಿಗೆ ಸವಾಲಾಗ್ತೀನಿ, ನೀವು ನಿಜವಾಗ್ಲೂ ಹಿಂದೂಗಳಾಗಿದ್ದರೆ, ನಿಮ್ಮ ತಂದೆ ತಾಯಿ ಸಿದ್ದರಾಮಯ್ಯ ಹೆಸರಿಟ್ಟಿದ್ರೆ, DK Shivakumar ಅವರೇ ನಿಮ್ಮ ಹೆಸರಲ್ಲಿ ಶಿವ ಇದೆ. SIT ತನಿಖೆ ಮಾಡಿದ್ದು ದೊಡ್ಡ ತಪ್ಪು, SIT ರಚನೆ ಮಾಡಿದ್ದು. ನಾವು ಹೇಳ್ತಾ ಇದೀವಿ, ಆ ಏನು ಸೆಂಥಿಲ್ ಅದಲ್ಲ, ಅವನಿಂದ ದೊಡ್ಡ ವಿದೇಶಿ ಕೈವಾಡ ಇದೆ. ನಮ್ಮ ಶ್ರದ್ಧಾ ಕೇಂದ್ರಗಳ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಹಿಂದೂಗಳಿಗೇನು ಕೈ ಬಳೆ ಹಾಕ್ಯಂದಿವ, ಹುಷಾರು ಅಂತ ಹೇಳ್ತೀವಿ. ತೊಡೆ ತಟ್ಟಿದ್ವಿ, ನಾವು ಎಲ್ಲದಕ್ಕೂ ರೆಡಿ ಆಗ್ತೀವಿ. ಮೊದಲು ಅವನು ಬಂಧಿಸ್ಬೇಕು, ಸರ್ಕಾರ ಬಂಧಿಸ್ಬೇಕು. SIT ಮಾಡಿದಿಲ್ಲ, ಕರೆಸಿ ಯಾರೋ ಲೋಕಸಭಾ ಸದಸ್ಯ ಅವನು ಕರೆಸಿ ಬಂಧಿಸ್ಬೇಕು. ಇದರಿಂದ ಸಂಪೂರ್ಣ ಮಾಹಿತಿ ಹೊರಗಡೆ ಬರುತ್ತೆ. ಇಲ್ಲದೇ ಇದ್ರೆ ಭಾರತೀಯ ಜನತಾ ಪಾರ್ಟಿ ದೊಡ್ಡ ಹೋರಾಟವನ್ನು ಮಾಡ್ತೀವಿ. ನಾಳೆ ಸೆಪ್ಟೆಂಬರ್ 1ನೇ ತಾರೀಕು ಹಾಲಿ ಮಾಜಿ ಎಲ್ಲ ಮುಖಂಡರುಗಳು ಎಲ್ಲ ಮಂಡಳಿಗಳಿಂದ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಧರ್ಮಸ್ಥಳಕ್ಕೆ ನಾವು ತೆರಳ್ತಾ ಇದ್ದೀವಿ. ನಮ್ಮ ದಾವಣಗೆರೆ ಜಿಲ್ಲೆಯ ಸಮಸ್ತ ಹಿಂದೂ ಬಾಂಧವರಿಗೆ, ವಿಶೇಷವಾಗಿ ಮಹಿಳೆಯರಿಗೆ ಬದುಕನ್ನು ಕಟ್ಟಿಕೊಟ್ಟದ್ದು ಧರ್ಮಸ್ಥಳ ಪೂಜ್ಯ ವೀರೇಂದ್ರ ಹೆಗ್ಡೆಯವರು. ಸಹಸ್ರಾರು ಸಂಖ್ಯೆಯಲ್ಲಿ ಮಹಿಳೆಯರು ಬರಬೇಕು. ನಮ್ಮೆಲ್ಲ ಮುಖಂಡರುಗಳು ಕೇಸರಿ ಶಾಲ್ ಧರಿಸಿ ಇಡೀ ಧರ್ಮಸ್ಥಳ ಕೇಸರಿ ಮಯ ಆಗಬೇಕು. ಎಲ್ಲಿ ರೋಡ್ಗಳಲ್ಲಿ ನೋಡಿದ್ರು ಕೇಸರಿ ಧ್ವಜ ಹಾರಾಡಬೇಕು, ಕೇಸರಿ ಶಲ್ಲ ಎಲ್ಲರ ಮೇಲೆ ಇರಬೇಕು, ಕೇಸರಿ ಧರಿಸಿ ಬರಬೇಕಂತೇಳಿ ವಿನಂತಿನ ಮಾಡ್ತೀನಿ.
ಕುಂದೂರಲ್ಲಿ ಸಭೆ ಏನು ಅದೇನು ಮುಂದೂಡಲಾರ?
1ನೇ ತಾರೀಕು ಕುಂದೂರಿನ ಸಭೆಯನ್ನು ಮುಂದೂಡಿದ್ವಿ ಅಷ್ಟೇ. ನಾವೆಲ್ಲ ಸೇರಿ ನಿರ್ಣಯ ಮಾಡ್ತೀವಿ. ನಾಳೆ ಕೂಲೆಂಬಿಲಿ ಪೂರ್ವ ಸಭೆ ಕರೆದು ಇದಕ್ಕೋಸ್ಕರ. ಆದರೆ ಬೆಳಗ್ಗೆ ನಮ್ಮೆಲ್ಲ ಜಿಲ್ಲಾಧ್ಯಕ್ಷರು ನಮ್ಮ ಮುಖಂಡರ ಜೊತೆ ಚರ್ಚೆ ಮಾಡಿ ದಿನಾಂಕವನ್ನು ನಿಗದಿ ಮಾಡ್ತೀವಿ ಅಂತೇಳಿ ಕುಂದೂರಿನಲ್ಲಿ ಬೃಹತ್ ರೈತ ಸಮಾವೇಶ ನಮ್ಮ ರಾಜ್ಯಾಧ್ಯಕ್ಷ ಹೇಳಿದೆ, ಅಧ್ಯಕ್ಷ ಹಿಂಗಿದೆ ಅಂತ ಹೇಳಿದಕ್ಕೆ ರಾಜ್ಯಾಧ್ಯಕ್ಷ ಬೆಳಗ್ಗೆ ಕರೆ ಮಾಡಿದರು. ಇಲ್ಲಿ ಇದನ್ನು ಭಾಳ ನಮ್ಮ ಪಕ್ಷ ಹಿಂದೂಗಳ ವಿರುದ್ಧವಾಗಿ ಸರ್ಕಾರ ನಡ್ಕೊಳ್ತದೆ, ಇದನ್ನು ಭಾಳ ಗಂಭೀರವಾಗಿ ಪರಿಗಣಿಸಿದ್ವಿ. ಮುಂದೂಡ್ರಿ ಅಂತ ಹೇಳಿದಕ್ಕೆ ಸಭೆಯನ್ನು ತಾತ್ಕಾಲಿಕ ಮುಂದೂಡಿದ್ವಿ. ದಿನಾಂಕವನ್ನು ನಾಳೆ ಕೂಲೆಂಬೆಯಲ್ಲಿ ಪೂರ್ವ ಸಭೆ ಕರೆದ್ವಿ, ದಿನಾಂಕವನ್ನು ನಾವು ಘೋಷಣೆ ಮಾಡ್ತೀವಿ ನಾಳೆ.
ಧರ್ಮಸ್ಥಳಕ್ಕೆ ತೆರಳಲು ಕಾರ್ಯಕರ್ತರಿಗೆ ಬಸ್ ವ್ಯವಸ್ಥೆ ಮಾಡಿದ್ರೆ? ಇಲ್ಲ, ಸ್ವಂತ ವೆಹಿಕಲ್.
ನೋಡೋಣ, ಸ್ವಯಂ ಪ್ರೇರಣೆಯಿಂದ ನಮ್ಮ ಶ್ರದ್ಧಾ ಕೇಂದ್ರಗಳ ಮೇಲೆ ದಾಳಿಯಾದಾಗ ನಮ್ಮ ನಮ್ಮ ಸ್ವಂತ ಖರ್ಚಿನಿಂದ ವಾಹನಗಳಲ್ಲಿ, ನಮ್ಮ ಸ್ವಂತ ವಾಹನಗಳಲ್ಲಿ ಕೇಸರಿ ಧ್ವಜ, ಕೇಸರಿ ಶಲ್ಯ ಧರಿಸಿ ಎಲ್ಲಿ ನೋಡಿದ್ರು ಇಡೀ ದಾವಣಗೆರೆ ಜಿಲ್ಲೆನ ಒಟ್ಟಾಗಿ ದೊಡ್ಡ ಸಂಖ್ಯೆಯಲ್ಲಿ ಹೋಗ್ಬೇಕಂತ ಚರ್ಚೆ ಮಾಡ್ತಿದ್ವಿ, ತೀರ್ಮಾನ ಮಾಡ್ತೀವಿ.
ಈಗ ನಿಮ್ಮ ಪಕ್ಷದಲ್ಲಿದ್ದಂಥ ಯತ್ನಾಳ್ ಅವರು BRP ಅಂತೇಳಿ ಒಂದು ಹೊಸದು ಘೋಷಣೆ ಮಾಡಿದ್ದಾರೆ, ಒಂದು ಪಾರ್ಟಿ ಘೋಷಣೆ ಮಾಡಿದ್ದಾರೆ.
ನನಗೆ ಮಾಹಿತಿ ಇಲ್ಲಣ್ಣ, ಮಾಹಿತಿ ಇಲ್ಲಣ್ಣ. ನಮ್ದು ಏನಿದ್ರು ಈಗ ಹಿಂದುತ್ವ, ಗಣೇಶನ ಉತ್ಸವ, Dharmasthala ಎರಡು ಪಾಯಿಂಟ್ಸ್ ನಮ್ಮ ಮುಂದಿದೆ, ಎರಡು ಅಂಶಗಳು.
ಅವ್ರು ನಮ್ಮ ಪಕ್ಷ ಇಲ್ಲಿ.
ಈ ಎರಡು ಅಂಶಗಳ ಬಗ್ಗೆ ಮಾತ್ರ ಬೆಳಕು ಚೆಲ್ತೀವಿ. ಮುಂದಿನ ಆಮೇಲೆ ನೋಡೋಣ, ಅದು ಅಪ್ರಸ್ತುತ. ಧನ್ಯವಾದ.
ಹೊಸ ಪಕ್ಷ ತೆಗೆದ್ರೆ ಬಿ ಫಾರ್ಮ್ ತೊಗೊಳಕ್ ಹೇಳಿ.